ಸ್ವತಃ ಬಿಗ್ ಬಾಸ್ ಏನೇ ಕಾವ್ಯ ಅವರ ಫ್ಯಾಮಿಲಿಯನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ರು. ಹಾಗೆಯೇ ಈ ಕೂಡಲೇ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕು, ನಿಮ್ಮಿಂದಾಗಿ ಬಿಗ್ ಬಾಸ್ ಮನೆಯ ಒಂದು ನಿಯಮ ಉಲ್ಲಂಘನೆ ಆಗಿದೆ ಅನ್ನೋದನ್ನ ಕೂಡ ಹೇಳಿದ್ರು. ಸೊ ಅದೇ ಕಾರಣದಿಂದಾಗಿ ಕಾವ್ಯ ಅವರ ಮನೆಯವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕೂಡ ಬಂದಾಗಿತ್ತು. ಸೊ ಹೀಗಾಗಿ ತುಂಬಾ ಜನರು ಇವಾಗ ಕೇಳ್ತಾ ಇದ್ದಂತಹ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಒಂದು ಫ್ಯಾಮಿಲಿ ಮತ್ತೆ ಬಿಗ್ ಬಾಸ್ ಮನೆಗೆ ವಾಪಸ್ ಬರತ್ತಾ ಅಂತ ಹೇಳಿ. ಇವತ್ತು ಆಲ್ರೆಡಿ ಶನಿವಾರ. ಸೊ ಇಂತಹ ಸಮಯದಲ್ಲಿ ಇಂತಹ ಪ್ರಶ್ನೆ ನಿಮ್ ತಲೆನಲ್ಲಿದೆ. ಸೊ ಇದಕ್ಕೆ ಉತ್ತರವನ್ನ ಕೊಡೋದಾದ್ರೆ ಕೊಡ್ತೀನಿ ಉತ್ತರವನ್ನ, ಅಥವಾ ಒಂದು ಒಪಿನಿಯನ್ ಅನ್ನ ತಿಳಿಸ್ತೀನಿ. ಸ್ವಲ್ಪ ಹೊತ್ತು ವೇಟ್ ಮಾಡಿ, ಯಾಕೆ ಅಂತ ಹೇಳಿದ್ರೆ ಸೊ ಹೀಗಾಗಿ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಕಾವ್ಯ ಶೈವ ಅವರ ಫ್ಯಾಮಿಲಿ ಅಂತ ಹೇಳಿದ್ರೆ ಅವರ ತಾಯಿ ಮತ್ತೆ ಅವರ ತಮ್ಮ ಇಬ್ರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ನಾಮಿನೇಷನ್ ಬಗ್ಗೆ ಮಾತಾಡಿರೋ ರೀಸನ್ ಇಂದಾಗಿ ಇಬ್ಬರನ್ನ ಕೂಡ ಹೊರಗಡೆ ಕಳಿಸಿದ್ರು, ನಿಯಮ ಉಲ್ಲಂಘನೆ ಆಗಿದೆ ಅಂತ ಹೇಳಿ. ಅಂದ್ರೆ ಅವರು ಗಿಲ್ಲಿನ ನಾಮಿನೇಟ್ ಮಾಡ್ತಾ ಇದೆಯಾ, ಗಿಲ್ಲಿನ ನಾಮಿನೇಟ್ ಮಾಡಬೇಡ ಅನ್ನೋ ರೀತಿನಲ್ಲಿ ಹೇಳಿದ್ರು. ಹಾಗೇನೆ ಅವರ ತಾಯಿಯವರು ಇವರು ಗಿಲ್ಲಿ ಜೊತೆನೆ ಇರು ಅನ್ನೋ ರೀತಿನಲ್ಲಿ ಮಾತಾಡಿದ್ರು, ಜೊತೆಗೆ ಕಣ್ಸನ್ನೆಯನ್ನ ಕೂಡ ಸ್ವಲ್ಪ ಮಾಡಿದ್ರು ಅನ್ನುವಂತಹ ಮಾಹಿತಿ ಕೂಡ ಇದೆ. ಸೊ ಈ ಕಾರಣದಿಂದಾಗಿ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳುಹಿಸಲಾಗಿತ್ತು. ಇದಾದ ನಂತರ ಅಲ್ಲಿ ಎಲ್ಲರೂ ಕೂಡ ಯಾರು ಕ್ಯಾಪ್ಟನ್ಗೆ ಆಯ್ಕೆ ಆಗ್ಬೇಕು ಅದನ್ನೆಲ್ಲ ಹೇಳ್ತಾ ಹೇಳ್ತಾ ಕೊನೆಯಲ್ಲಿ ಗಿಲ್ಲಿ ಮತ್ತೆ ಅಶ್ವಿನಿ ಅವರಿಗೆ ಹೈಯೆಸ್ಟ್ ಓಟ್ಗಳು ಬಂದಿದ್ವು. ಗಿಲ್ಲಿ ಅವರಿಗೆ ಜಾಸ್ತಿ ಓಟ್ ಬಂದಿದ್ರಿಂದ ಗಿಲ್ಲಿನೇ ಕ್ಯಾಪ್ಟನ್ ಅಂತ ಗಿಲ್ಲಿ ಕೂಡ ಅಂದ್ಕೊಂಡಿದ್ದ, ಹಾಗೇನೆ ಮನೆಯವರೆಲ್ಲರೂ ಕೂಡ ಅಂದ್ಕೊಂಡಿದ್ರು. ಬಟ್ ಬಿಗ್ ಬಾಸ್ ಆ ಸಮಯದಲ್ಲಿ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡ್ತಾರೆ. ಸೊ ಗಿಲ್ಲಿಗೆ ಜಾಸ್ತಿ ಓಟ್ ಬಂದಿರೋದ್ರಿಂದ ಆತ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಆಯ್ಕೆ ಆಗಿದ್ದಾನೆ, ಜೊತೆಗೆ ಅಶ್ವಿನಿ ಅವರು ಅನ್ನೋದನ್ನ ಹೇಳ್ತಾರೆ. ಹಾಗೇನೆ ಇವರಿಬ್ಬರಿಗೆ ಒಂದು ಟಾಸ್ಕ್ ಅನ್ನ ಕೂಡ ಕೊಡ್ತಾರೆ. ಆ ಟಾಸ್ಕ್ ಅಲ್ಲಿ ಗಿಲ್ಲಿ ವಿನ್ ಆಗಿರೋ ಬಗ್ಗೆ ಈಗಾಗಲೇ ಪ್ರೋಮೋ ಕೂಡ ಬಂದಿದೆ. ಸೊ ಆ ಪ್ರೋಮೋಕ್ಕೆ ತಕ್ಕ ಹಾಗೇನೆ ಇಲ್ಲಿ ಗಿಲ್ಲಿ ಕ್ಯಾಪ್ಟನ್ ಕೂಡ ಆಗ್ತಾನೆ. ಹಾಗೇನೆ ಕ್ಯಾಪ್ಟನ್ ಆದ ಖುಷಿನಲ್ಲಿ ಅಂತ ಕಾಣಿಸುತ್ತೆ, ಮೈಕನ್ನೇ ಮರ್ತಿದ್ದಾನೆ. ಸೊ ಕ್ಯಾಪ್ಟನ್ ಆಗ್ತಾ ಇದ್ದ ಹಾಗೇನೆ ಬಿಗ್ ಬಾಸ್ ಕಡೆಯಿಂದ ಒಂದು ವಾರ್ನಿಂಗ್ ಬೇರೆ ಬಂತು, ಗಿಲ್ಲಿ ಮೈಕನ್ನ ಧರಿಸಿಕೊಳ್ಳಿ ಅಂತ ಹೇಳಿ. ಸೊ ಇದೆಲ್ಲ ಆಗ್ತಾ ಇದೆ. ನೋಡೋಣ ಗಿಲ್ಲಿ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕ್ನ ಹೆಂಗೆ ಕಂಟಿನ್ಯೂ ಮಾಡ್ತಾನೆ, ಯಾವ ರೀತಿಯಾಗಿ ತಗೊಂಡು ಹೋಗ್ತಾನೆ ಅಂತ ಹೇಳಿ. ಇನ್ನು ಮೇನ್ ವಿಷಯಕ್ಕೆ ಬರೋದಾದ್ರೆ, ಒಂದ್ ಕಡೆ ಗಿಲ್ಲಿ ಕ್ಯಾಪ್ಟನ್ ಆಗಿರೋ ಖುಷಿನಲ್ಲಿದ್ದಾನೆ, ಬಟ್ ಇನ್ನೊಂದ್ ಕಡೆ ಅವರ ಬೆಸ್ಟ್ ಫ್ರೆಂಡ್ ಆಗಿರುವಂತಹ ಕಾವ್ಯ ಅವರು ತಮ್ಮ ಫ್ಯಾಮಿಲಿ ಬಿಗ್ ಬಾಸ್ ಮನೆ ಒಳಗಡೆ ತುಂಬಾ ಹೊತ್ತು ಇರ್ಲಿಕ್ಕೆ ಆಗಿಲ್ಲ ಅನ್ನುವಂತಹ ಬೇಜಾರಲ್ಲಿದ್ದಾರೆ. ಸೊ ಇದು ಯಾವ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಹಿಂದಿನ ಸೀಸನ್ಗಳೆಲ್ಲ ನೋಡ್ತಾ ಬಂದ್ರೆ ಒಂದಲ್ಲ ಒಂದು ಇದ್ದೇ ಇರುತ್ತೆ ಈ ತರದ ವಿಷಯಗಳು. ಇವಾಗ ಕಾರ್ತಿಕ್ ಮಹೇಶ್ ಅವರ ತಾಯಿಯವರು ಬಂದ್ರು, ಹಂಗೇನೆ ಹೋಗ್ಬಿಟ್ಟಿದ್ರು, ಮಾತಾಡ್ಲಿಕ್ಕೆ ಅವಕಾಶವನ್ನು ಕೊಟ್ಟಿರ್ಲಿಲ್ಲ, ನಂತರ ವಾಪಸ್ ಕರೆಸಿದ್ರು. ಅದೇ ರೀತಿಯಾಗಿ ಶೈನ್ ಶೆಟ್ಟಿ ಅವರ ವಿಷಯದಲ್ಲೂ ಕೂಡ ಆಗಿತ್ತು. ಈ ರೀತಿಯಾಗಿ ತುಂಬಾ ಸಲ ಆಗಿದೆ. ಅವ್ರ ಫ್ಯಾಮಿಲಿ ಬಂದು ಸ್ವಲ್ಪ ಹೊತ್ತು ಇರ್ತಾರೆ ಮತ್ತೆ ಹೋಗ್ಬಿಡ್ತಾರೆ, ನಂತರ ಒಂದ್ ಸ್ವಲ್ಪ ದಿನ ಆದ್ಮೇಲೆ ರೀ ಎಂಟ್ರಿನ ಕೊಡ್ತಾ ಇದ್ರು. ಸೇಮ್ ಇವಾಗ ಕಾವ್ಯ ಶೈವ ಅವರ ವಿಷಯದಲ್ಲೂ ಕೂಡ ಇದೇ ರೀತಿಯಾಗಿ ಆಗತ್ತೆ ಅಂತ ನನ್ನ ಪ್ರಿಡಿಕ್ಷನ್. ಈ ರೀತಿಯಾಗಿ ಆಗಬಹುದು, ವಾಪಸ್ ಬರುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ಶನಿವಾರದ ಎಪಿಸೋಡ್ ಅಲ್ಲಿ ಅರ್ಧ ಗಂಟೆ ತೋರಿಸ್ತಾರಲ್ವಾ ಹಿಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಯ್ತು ಅಂತ ಹೇಳಿ. ಸೊ ಅದನ್ನೇ ಇವಾಗ ತೋರಿಸುವಂತಹ ಚಾನ್ಸ್ ಇದೆ. ಅಥವಾ ಕಿಚ್ಚ ಸುದೀಪ್ ಅವರು ಆಲ್ರೆಡಿ ಹೇಳಿ ಹೋಗಿದ್ದಾರೆ, ತಾನು ಶನಿವಾರ ಮತ್ತೆ ರವಿವಾರದ ಎಪಿಸೋಡ್ ಅಲ್ಲಿ ಇರೋದಿಲ್ಲ ಅಂತ ಹೇಳಿ. ಸೊ ಹೀಗಾಗಿ ಶನಿವಾರ ಪೂರ್ತಿ ಎಪಿಸೋಡ್ ಇದೇ ರೀತಿಯಾಗಿ ಆಗುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ಇವಾಗ ಇಲ್ಲಿ ಕಾವ್ಯ ಅವರ ಫ್ಯಾಮಿಲಿ ವಾಪಸ್ ಬರೋದಾಗಿರಬಹುದು, ಅದಕ್ಕೋಸ್ಕರ ಒಂದು ತ್ಯಾಗ ಮಾಡೋದಾಗಿರಬಹುದು, ಫಾರ್ ಎಕ್ಸಾಂಪಲ್ ಗಿಲ್ಲಿ ಅವರು ತಮ್ಮ ಕ್ಯಾಪ್ಟನ್ಸಿನ ಬಿಟ್ಕೊಡ್ಬೇಕನ್ನೋದಾಗಿರ್ಬಹುದು. ಈ ರೀತಿಯಾಗಿ ಆಗುವಂತಹ ಸಾಧ್ಯತೆಗಳಿದಾವೆ, ಈ ರೀತಿಯಾಗಿ ಆಗಬಹುದು.
ಗಿಲ್ಲಿ ತನ್ನ ಕ್ಯಾಪ್ಟನ್ಸಿನ ಬಿಟ್ಕೊಟ್ರೆ ಮಾತ್ರನೇ ಕಾವ್ಯ ಅವರ ಫ್ಯಾಮಿಲಿಯವರು ಬಿಗ್ ಬಾಸ್ ಮನೆ ಒಳಗಡೆ ಬರಬಹುದು ಅನ್ನೋ ರೀತಿಯಲ್ಲಿ ಒಂದು ಕಂಡೀಷನ್ ಅನ್ನ ಹಾಕುವಂತಹ ಸಾಧ್ಯತೆಗಳಿದಾವೆ. ನೋಡೋಣ ಆ ರೀತಿಯಾಗಿ ಆಗತ್ತಾ ಇಲ್ವಾ ಅಂತ ಹೇಳಿ. ಆ ರೀತಿಯಾಗಿ ಆದ್ರೆ ಇವತ್ತಿನ ಎಪಿಸೋಡ್ ಅಲ್ಲೇ ಆಗಬಹುದು ಅನ್ನೋದು ನನ್ನ ಪ್ರಿಡಿಕ್ಷನ್. ಈಗಾಗಲೇ ಗಿಲ್ಲಿ ಕಾವ್ಯಗೋಸ್ಕರ ಲೆಟರ್ನ ಕೂಡ ಬಿಟ್ಕೊಟ್ಟಿದ್ದ, ತನ್ನ ಮನೆಯಿಂದ ಬರುವಂತಹ ಲೆಟರ್. ಇವಾಗ ಕ್ಯಾಪ್ಟನ್ಸಿನ ಕೂಡ ಬಿಟ್ಕೊಡೋದಕ್ಕೆ ಮುಂದಾಗ್ತಾನ ಇಲ್ವಾ, ಅದನ್ನ ವೇಟ್ ಮಾಡಿ ನೋಡೋಣ. ನಿಮಗೆ ಅನ್ಸುತ್ತೆ, ಗಿಲ್ಲಿ ಕ್ಯಾಪ್ಟನ್ಸಿನ ಬಿಟ್ಕೊಟ್ಟು ಕಾವ್ಯ ಅವರ ಫ್ಯಾಮಿಲಿಯವರು ಬಿಗ್ ಬಾಸ್ ಮನೆ ಒಳಗಡೆ ಬರಬಹುದಾ? ಸೊ ಇದರಿಂದಾಗಿ ಗಿಲ್ಲಿಗೆ ಮತ್ತಷ್ಟು ಅಡ್ವಾಂಟೇಜ್ ಆಗಿ ಟ್ರೋಫಿ ವಿನ್ ಆಗೋದು 100% ಫಿಕ್ಸ್ ಆಗಬಹುದಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.